ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾಗಿರುವಂತಹ ಶ್ರೀ ಪಾಂಡುರಂಗನ ಲಾಡಕ ಭಕ್ತನಾಗಿ ಸ್ವತಃ ಪ್ರಸಾದವನ್ನು ಸಮರ್ಪಿಸುವ ಮೂಲಕ ಸಂತ ಶಿರೋಮಣಿ ಎಂಬ ಖ್ಯಾತಿಗೆ ಪಾತ್ರರಾಗಿ ಮಹಾರಾಷ್ಟ್ರ ಒಳಗೊಂಡಂತೆ ದೇಶ ವಿದೇಶಗಳಲ್ಲಿ ಪಂಢರೀ ವಾರಕರೀ ಸಂಪ್ರದಾಯದ ಭಾಗವತ ಧರ್ಮದ ಪ್ರಚಾರವನ್ನು ಪ್ರಸ್ತುತಪಡಿಸುವ ಮೂಲಕ ಜನಮಾನಸದಲ್ಲಿ ನೆಲೆಯೂರಿರುವಂತಹ ಶ್ರೀಸಂತ ಶಿರೋಮಣಿ ನಾಮದೇವ ಮಹಾರಾಜರ ಆರುನೂರ ಎಪ್ಪತ್ತೈದನೇ ಪುಣ್ಯಾರಾಧನೆ ಕಾರ್ಯಕ್ರಮವು ಮಹಾರಾಷ್ಟ್ರದ ಪಂಢರಾಪುರ ಸುಕ್ಷೇತ್ರ ಒಳಗೊಂಡಂತೆ ಮಹಾರಾಷ್ಟ್ರದಾದ್ಯಂತ ಹಾಗೂ ಕರ್ನಾಟಕ ರಾಜ್ಯವೂ ಸೇರಿದಂತೆ ನೆರೆಹೊರೆಯ ರಾಜ್ಯಗಳಲ್ಲಿ ಶ್ರದ್ಧಾ ಭಕ್ತಿಯಿಂದ ಜುಲೈ ಇಪ್ಪತ್ತ್ಮೂರರಂದು ಆಚರಿಸಿದ್ದು ವಿಶೇಷವಾಗಿತ್ತು. ಶ್ರೀ ಕ್ಷೇತ್ರ ಪಂಢರಾಪುರದ ಮಹಾದ್ವಾರದಲ್ಲಿ ಇರುವಂತಹ ನಾಮದೇವ ಪಾಯರಿಯ ಸನ್ನಿಧಾನ ಒಳಗೊಂಡಂತೆ ಪರಮಾತ್ಮನ ಸನ್ನಿಧಾನವಾಗಿರುವಂತಹ ಪಂಢರಾಪುರದ ದೇವಸ್ಥಾನಗಳಲ್ಲಿ ಪಂಢರೀ ವಾರಕರೀ ಸಂಪ್ರದಾಯದ ಕೀರ್ತನೆ, ಗುಲಾಲ್ ಕೀರ್ತನೆ ಆಯೋಜನೆ ಮಾಡುವ ಮೂಲಕ ಶ್ರೀಸಂತ ನಾಮದೇವ ಮಹಾರಾಜರ ಅನನ್ಯ ಕೊಡುಗೆಯನ್ನು ವರ್ಣನೆ ಮಾಡುವ ಮೂಲಕ ಪಂಢರೀ ವಾರಕರೀ ಸಂಪ್ರದಾಯಕ್ಕೆ ಶ್ರೀಸಂತ ನಾಮದೇವರು ನೀಡಿರುವಂತಹ ಕೊಡುಗೆಯ ಅಭಂಗಗಳ ಮೂಲಕ ಕೀರ್ತನೆ, ಪ್ರವಚನ, ಭಾಗವತ ಪ್ರಚಾರದ ಕಾರ್ಯವನ್ನು ಇಂದಿಗೂ ಕೂಡ ಮುಂದುವರಿಸಿಕೊಂಡು ಬರುತ್ತಿರುವಂತಹ ವಿಶೇಷತೆಯ ಕುರಿತಾಗಿ ಕೀರ್ತನಕಾರರು, ಪ್ರವಚನಕಾರರು ಹಾಗೂ ಮಹಾತ್ಮರನೇಕರು ತಮ್ಮ ದಿವ್ಯವಾದ ಸಂದೇಶವನ್ನು ಪ್ರಸ್ತುತಪಡಿಸಿದಂತಹ ಸಂಗತಿ ನಮಗೆಲ್ಲರಿಗೂ ತಿಳಿದು ಬಂದಿರುವಂತಹ ಸಂಗತಿಯಾಗಿದೆ. ಕರ್ನಾಟಕ ರಾಜ್ಯದ ಬೆಂಗಳೂರು, ದಾವಣಗೆರೆ, ಹರಿಹರ ಹೀಗೆ ಮತ್ತಿತರೆ ಪ್ರದೇಶಗಳಲ್ಲಿ ಪಂಢರೀ ವಾರಕರಿ ಸಂಪ್ರದಾಯವನ್ನು ಮೈಗೂಡಿಸಿಕೊಂಡಿರುವಂತಹ ಭಾವಸಾರ ಕ್ಷತ್ರಿಯ ಸಮಾಜ, ನಾಮದೇವ ಸಿಂಪಿ ಸಮಾಜ, ಗೊಂದಳಿ ಸಮಾಜ ಒಳಗೊಂಡಂತೆ ಭಕ್ತ ಬಾಂಧವರೆಲ್ಲರೂ ಸಂಘಟಿತರಾಗಿ ಶ್ರೀ ಸಂತ ನಾಮದೇವ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ದಿಂಡಿ ಮಹೋತ್ಸವ, ಭಜನೆ, ಹರಿಪಾಠ್, ಕೀರ್ತನೆ ಹೀಗೆ ವಿವಿಧ ಪ್ರಾಕಾರಗಳಲ್ಲಿ ಪುಣ್ಯಾರಾಧನೆಯ ಕಾರ್ಯಕ್ರಮವನ್ನು ಆಯೋಜನೆಗೊಳಿಸಿ ಸಮಾಜ ಬಾಂಧವರೆಲ್ಲರನ್ನೂ ಪ್ರೀತಿಪೂರ್ವಕವಾಗಿ ಆಹ್ವಾನಿಸಿ ಸರ್ವರು ಭಕ್ತಿಯಿಂದ ಪಾಲ್ಗೊಂಡಿದ್ದು ವಿಶೇಷವಾಗಿತ್ತು. ವಿಶೇಷ ಆಹ್ವಾನಿತರನ್ನು ಗೌರವಪೂರ್ವಕವಾಗಿ ಆಹ್ವಾನಿಸಿ ಕೀರ್ತನೆ, ಪ್ರವಚನಗಳಂತಹ ಕಾರ್ಯಕ್ರಮವನ್ನು ಕೂಡ ಆಯೋಜನೆಗೊಳಿಸಿ ಸರ್ವರು ಶ್ರೀ ಸಂತ ನಾಮದೇವ ಮಹಾರಾಜರ ಅನುಗ್ರಹಕ್ಕೆ ಪಾತ್ರರಾಗಿದ್ದು ವಿಶೇಷವಾಗಿತ್ತು. ಮಹಾರಾಷ್ಟ್ರ ರಾಜ್ಯದ ಅನೇಕ ಪ್ರದೇಶಗಳಲ್ಲಿ ಶ್ರೀ ಸಂತ ಶಿರೋಮಣಿ ನಾಮದೇವ ಮಹಾರಾಜರ ಪುಣ್ಯಾರಾಧನೆ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದು ಸಾಮಾಜಿಕ ಜಾಲತಾಣಗಳಲ್ಲಿ ಲಭ್ಯವಾಗಿರುವಂತಹ ಸಂಗತಿಯಾಗಿದೆ.
द्यावा आता येतो आम्ही. राही रखमाबाई सत्यभामा माता, निरोप द्यावा आता येतो आम्ही.
ಶ್ರೀ ಸಂತ ಶಿರೋಮಣಿ ನಾಮದೇವ ಮಹಾರಾಜರು ಸಹಿತವಾಗಿ ಅವರ ಪರಿವಾರದ ಒಟ್ಟು ಹದಿನಾಲ್ಕು ಮಂದಿ ಹಾಗೂ ಜನಾಬಾಯಿ ಒಳಗೊಂಡಂತೆ ಸರ್ವರು ಸುಕ್ಷೇತ್ರ ಪಂಢರಾಪುರದ ಪಾಂಡುರಂಗ ದೇವಸ್ಥಾನದ ಮುಂಭಾಗದಲ್ಲಿರುವಂತಹ ನಾಮದೇವ ಪಾಯರಿಯ ಸನ್ನಿಧಾನದಲ್ಲಿ, ಅಂದರೆ ದೇವಸ್ಥಾನದ ಪ್ರವೇಶದ್ವಾರದ ಮೆಟ್ಟಿಲುಗಳ ಕೆಳಭಾಗದಲ್ಲಿ ಸಂಜೀವನ ಸಮಾಧಿಯನ್ನು ತೆಗೆದುಕೊಳ್ಳುವ ಮೂಲಕ ಪರಮಾತ್ಮನ ಅನುಗ್ರಹಕ್ಕೆ ಪಾತ್ರರಾಗಿರುವಂಥದ್ದು ಶ್ರೀ ಸಂತ ನಾಮದೇವ ಮಹಾರಾಜರ ವಿಶೇಷ ಸೇವೆಯಾಗಿದೆ.
नमस्कार माझा स्रोत हनुमंता, निरोप द्यावा आता येतो आम्ही. नामा म्हणे चरणी ठेवून या माता, निरोप द्यावा आता येतो आम्ही. झाकिले डोळे ब्रह्मबोधे
ಶ್ರೀ ಸಂತ ಶಿರೋಮಣಿ ನಾಮದೇವ ಮಹಾರಾಜರ ಪುಣ್ಯಾರಾಧನೆ ನಿಮಿತ್ತವಾಗಿ ನಾಮದೇವ ಪಾಯರಿಯ ಸನ್ನಿಧಾನದಲ್ಲಿ ವಿಶೇಷ ಅಲಂಕಾರ ಪೂಜೆಯನ್ನು ದೇವಸ್ಥಾನದ ಆಡಳಿತ ಮಂಡಳಿಯವರು ನಿರ್ವಹಣೆ ಮಾಡಿದ್ದು ಕೂಡ ವಿಶೇಷವಾಗಿರುವಂತಹ ಸಂಗತಿಯಾಗಿದೆ. ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತಹ ದೇವೇಂದ್ರ ಫಡ್ನವೀಸ್ ಅವರು ಸುಕ್ಷೇತ್ರ ಪಂಢರಾಪುರಕ್ಕೆ ಆಗಮಿಸಿ ನಾಮದೇವ ಪಾಯರಿಯ ದರ್ಶನ ಹಾಗೂ ಶ್ರೀ ಪಾಂಡುರಂಗ ರಖುಮಾಯಿ ದೇವರ ದರ್ಶನವನ್ನು ಪಡೆದು ಶ್ರೀ ಸಂತ ಶಿರೋಮಣಿ ನಾಮದೇವ ಮಹಾರಾಜರ ಕುಟುಂಬಸ್ಥರಿಗೆ ಗೌರವಪೂರ್ವಕವಾಗಿ ಸರ್ಕಾರದ ವತಿಯಿಂದ ಗೌರವ ಸಮರ್ಪಣೆ ಮಾಡುವ ಮೂಲಕ ಶ್ರೀ ಸಂತ ಶಿರೋಮಣಿ ನಾಮದೇವ ಮಹಾರಾಜರ ಕೊಡುಗೆಯನ್ನು ಬಣ್ಣಿಸಿದ್ದು ವಿಶೇಷವಾಗಿತ್ತು. ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ದೇವಸ್ಥಾನದ ಆಡಳಿತ ಮಂಡಳಿಯವರು ಹಾಗೂ ಆತ್ಮೀಯರು ದಯಪಾಲಿಸಿರುವಂತಹ ಸಂದೇಶಗಳನ್ನು ಪ್ರಸಾರ ಮಾಡಲಾಗಿದ್ದು, ತಮಗೆಲ್ಲರಿಗೂ ಮೆಚ್ಚುಗೆ ಆಗಿದ್ದಲ್ಲಿ ತಾವೆಲ್ಲರೂ ನಮ್ಮ Gnana vani ಕುಳಗಟ್ಟೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗುವ ಮೂಲಕ ಸಹಕರಿಸಿ, ಕಾಮೆಂಟಿನಲ್ಲಿ ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸುವ ಮೂಲಕ ಪ್ರೋತ್ಸಾಹಿಸಬೇಕಾಗಿ ಕೋರುತ್ತೇವೆ. ನಮಸ್ಕಾರಗಳು.